ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಬಹಳ ಬಹಳ ಅನುಕೂಲ ಆಗುವಂಥ ಒಂದು ಪುಟ್ಟ ಉಪಾಯನ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಸ್ನೇಹಿತರೆ, ಯಾಕೆ ಈ ಉಪಾಯ ಅಂದರೆ ಇವತ್ತೇ ನೀವು ಮಾಡ್ಕೊಬೇಕಾಗುತ್ತೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ಮುಹೂರ್ತ, ತಿಥಿ, ನಕ್ಷತ್ರ ಎಲ್ಲ ನಮಗೆ ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಕಾರ್ಯಸಿದ್ಧಿಗಳಾಗಬೇಕು ಅಂದಾಗ ನಾವು ಈ ದಿನ ಅಂದರೆ ಇವತ್ತಿನ ಸಂಜೆಯ ಸಮಯದ ಒಳಗಡೆ ನಾವು ರಾತ್ರಿ ಮುಗಿಯೋ ಒಳಗಡೆ ನಾವು ಈ ಕೆಲಸನ ಖಂಡಿತವಾಗ್ಲೂ ಮಾಡ್ಕೊಂಡಿದ್ದೆ ಆದರೆ ನಮ್ಮ ಸಕಲ ಕಾರ್ಯಗಳು ಇಷ್ಟ ಸಿದ್ಧಿ ಆಗೋದಕ್ಕೆ ಇದು ಕಾರಣ ಆಗುತ್ತೆ. ಯಾಕೆ ಅಂದರೆ ಸ್ನೇಹಿತರೆ, ಗಣೇಶನಿಗೆ ಈ ವಸ್ತುವಿನಿಂದ ನೀವು ಈ ಕೆಲಸ ಮಾಡಿದ್ದೆ ಆದರೆ ಅಂದರೆ ಗಣೇಶನಿಗೆ ತುಂಬ ಪ್ರೀತಿಯಾದ ಕೆಲಸ ನಾವು ಮಾಡಿದಾಗ, ನಾವು ಇಷ್ಟವಾದದ್ದು ಅವನಿಗೆ ಕೊಟ್ಟಾಗ ಖಂಡಿತವಾಗ್ಲೂ ನಾವು ಇಷ್ಟಪಡೋ ಅಂಥ ವಸ್ತುನ ಅಥವಾ ಒಂದು ಜೀವನನ ರೂಪಿಸ್ಕೊಡೋದಕ್ಕೆ ಗಣೇಶ ದೇವರು ನಮಗೆ ಸಹಾಯ ಮಾಡ್ತಾರೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ, ಸುಮಾರು ಜನ ನನಗೆ ಕೇಳ್ತಾ ಇರ್ತೀರಲ್ವಾ, ಯಾವಾಗಲೂ ನನಗೆ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮತ್ತು ನಮ್ಮ ಕಾರ್ಯಗಳು ಸಕ್ಸಸ್ ಆಗ್ತಿಲ್ಲ, ಶತ್ರುಗಳ ಕಾಟ ಇದೆ, ನಮ್ಮ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಇದೊಂದು ಒಳ್ಳೆ ಕೆಲಸನ ಇವತ್ತು ನೀವು ಮಾಡ್ಕೊಳ್ಳಿ, ಪುಟ್ಟ ಉಪಾಯನ ಮಾಡ್ಕೊಳ್ಳಿ. ಏನಂತ ಅಂದರೆ ಸ್ನೇಹಿತರೆ, ನೋಡಿ, ಇವಾಗ ನಿಮಗೆ ಮದುವೆ ಆಗ್ತಿಲ್ಲ ಅಂತ ಅನ್ನೋರು ನಿಮ್ಮ ಮನೆಯ ಸುತ್ತಮುತ್ತ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿ ನೀವು 9 ತೆಂಗಿನಕಾಯಿಗಳನ್ನ ಇವತ್ತು ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿಸಿ, ದೇವರಿಗೆ ಸಂಕಲ್ಪ ಮಾಡಿಸಿ, ತದನಂತರ ನೀವು 9 ತೆಂಗಿನಕಾಯಿನ ನೀವು ಇವತ್ತು ಗಣೇಶನ ಎದುರಿಗೆ ನೀವು ಒಡೆಯೋದ್ರಿಂದ, ಅಂದರೆ ಈಡುಗಾಯಿನ ಒಡೆಯೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಆಗುತ್ತೆ. ಅಕಸ್ಮಾತು ನಿಮಗೆ ಖಂಡಿತವಾಗ್ಲೂ ಮಗು ಬೇಕು ಅಂತ ಬಯಸೋ ಅಂಥ ದಂಪತಿಗಳು ಇವತ್ತು ನಿಮ್ಮ ಹೆಸರನ್ನು ನೀವು ಸಂಕಲ್ಪ ಮಾಡಿಸಿ, ಪೂಜೆ ಮಾಡಿಸಿ, ತದನಂತರ ನೀವು 11 ತೆಂಗಿನಕಾಯಿಗಳನ್ನ ಇವತ್ತು ಗಣೇಶನ ಎದುರಿಗೆ ನೀವು ಈಡುಗಾಯಿ ಒಡೆಯೋದ್ರಿಂದ ಖಂಡಿತವಾಗ್ಲೂ ವರ್ಷದ ಅಷ್ಟರಲ್ಲಿ ನಿಮಗೆ ಸಂತಾನ ಪ್ರಾಪ್ತಿ ಖಂಡಿತವಾಗ್ಲೂ ಆಗುತ್ತೆ. ಇದೊಂದನ್ನು ನೀವು ಮಾಡಿ. ಅದರಲ್ಲೂ ನಿಮಗೆ ಮುಖ್ಯವಾಗಿ ನಿಮಗೆ ಸಾಲ ತೀರಬೇಕು ಅಂತ ಬಯಸ್ತಾ ಇರೋವಂಥವ್ರು ಗಣೇಶನ ಎದುರಿಗೆ ಇವತ್ತು 7 ತೆಂಗಿನಕಾಯಿಗಳನ್ನ ನೀವು ಈಡುಗಾಯಿ ಒಡೆಯೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಸಾಲದ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಅದರಲ್ಲೂ ನಿಮಗೆ ನೋಡಿ, ಕಾರ್ಯಸಿದ್ಧಿ ಆಗಬೇಕು ಅಂತ ಅಂದರೆ ನಿಮಗೆ ಯಾವಾಗಲೂ ಜೀವನದಲ್ಲಿ ಎಲ್ಲ ಕಾರ್ಯಸಿದ್ಧಿಗಳು ಆಗಬೇಕು ಅಂತ ಬಯಸೋ ಅಂಥವ್ರು 5 ತೆಂಗಿನಕಾಯಿಗಳನ್ನ ನೀವು ಗಣೇಶನ ಎದುರಿಗೆ ಇವತ್ತು ಈಡ್ಗಾಯಿ ಒಡೆಯೋದ್ರಿಂದ ನಿಮ್ಮ ಸಕಲ ಕಾರ್ಯಸಿದ್ಧಿಗಳು ಆಗುತ್ತೆ. ಇಲ್ಲ ಅಂದರೆ 11 ತೆಂಗಿನಕಾಯಿಗಳನ್ನ ನೀವು ಒಡೆಯೋದ್ರಿಂದ ಸಕಲ ಕಾರ್ಯಸಿದ್ಧಿಗಳು, ಯಾವುದೇ ಕಾರ್ಯಗಳನ್ನ ನೀವು ಅಂದ್ಕೊಂಡಿದ್ರೆ ಅದು ಖಂಡಿತವಾಗ್ಲೂ ಸಿದ್ಧಿ ಆಗುತ್ತೆ. ಇನ್ನು ನಿಮಗೆ ವ್ಯಾಪಾರ ವ್ಯವಹಾರ ಅಭಿವೃದ್ಧಿ ಕಾರ್ಯಗಳು ನಿಮ್ಗೆ ಆಗಬೇಕು ಅಂದರೆ ಇವತ್ತು ಗಣೇಶನ ಎದುರಿಗೆ 3 ತೆಂಗಿನಕಾಯಿಗಳನ್ನ ನೀವು ಈಡುಗಾಯಿ ಒಡೆಯೋದ್ರಿಂದ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಕಾರ್ಯಗಳು ಖಂಡಿತವಾಗ್ಲೂ ಆಗುತ್ತೆ. ಅದರಲ್ಲೂ ನಿಮಗೆ ಆರೋಗ್ಯದ ಸಮಸ್ಯೆಗಳಿದೆ, ನಮಗೆ ಏನು ಮಾಡೋದ್ರು ಆರೋಗ್ಯ ಸಮಸ್ಯೆ ನಿವಾರಣೆ ಆಗ್ತಿಲ್ಲ ಅಂತ ಅನ್ನೋರು ಖಂಡಿತವಾಗ್ಲೂ ಇವತ್ತು ನೀವು 5 ತೆಂಗಿನಕಾಯಿಗಳನ್ನ ನೀವು ಈಡುಗಾಯಿ ಒಡೆಯೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ. ಸ್ನೇಹಿತರೆ, ಇದೊಂದು ಯಾಕೆ ನಾವು ಇವತ್ತೇ ಮಾಡಬೇಕು ಅಂದರೆ ಇವತ್ತಿನ ನಕ್ಷತ್ರ ತಿಥಿ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಮಗೆ ಯಾವಾಗ್ಲೂ ಒಳ್ಳೇದಾಗಬೇಕು ನಮ್ಮ ಜೀವನದಲ್ಲಿ, ಯಾವಾಗಲೂ ನಾವು ಅಂದ್ಕೊಂಡಿರೋ ಅಂಥ ಕೆಲಸ ಕಾರ್ಯಗಳಲ್ಲಿ ನಾವು ಸಿದ್ಧಿ ಮಾಡ್ಕೊಬೇಕು ಅಂದಾಗ ನಾವು ಇಂಥ ಕೆಲಸನ ಇಂಥ ದಿನದಲ್ಲಿ ಮಾಡಿಕೊಂಡಾಗ ಮಾತ್ರ ನಮಗೆ ಅನುಕೂಲ ಮಾಡಿಕೊಡುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ತಿಳಿಸ್ಕೊಡ್ತಿದ್ದೀನಿ. ಯಾಕಂದರೆ ನಮಗೆ ಒಳ್ಳೆ ಮುಹೂರ್ತ, ಒಳ್ಳೆ ದಿನ ಅನ್ನೋದು ಅಪರೂಪವಾಗಿ ಸಿಗುತ್ತೆ. ಅಂಥ ಅಪರೂಪದ ದಿನಗಳಲ್ಲಿ ಮಾತ್ರ ನಾವು ಇಂಥದನ್ನು ನಾವು ಮಾಡ್ಕೊಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರು ಕೂಡ ದೇವಸ್ಥಾನಕ್ಕೆ ಹೋದಾಗ ಇಂಥ ವಿಶೇಷವಾದ ದಿನಗಳಲ್ಲಿ ಖಂಡಿತವಾಗ್ಲೂ ನೀವು ಈ ತೆಂಗಿನಕಾಯಿನ ನೀವು ಸಂಕಲ್ಪಪೂರ್ವಕವಾಗಿ ಕುಟುಂಬ ಸಮೇತವಾಗಿ ಗಣೇಶನ ದರ್ಶನನ ನೀವು ಮಾಡಿ. ಅದರಲ್ಲೂ ಸಾಮಾನ್ಯವಾಗಿ ನೀವು ಗಣಪತಿ ವಿಗ್ರಹಗಳನ್ನ ಇಟ್ಟಿರ್ತಾರಲ್ಲ, ಅಲ್ಲಿ ದರ್ಶನ ಮಾಡೋದಕ್ಕಿಂತ ದೇವಸ್ಥಾನಗಳಿಗೆ ಹೋಗಿ ನೀವು ದರ್ಶನ ಮಾಡಿ, ಅಲ್ಲಿ ನೀವು ಗಣೇಶನಿಗೆ ವಿಶೇಷವಾಗಿ ನೀವು ಈ ಕಾಯಿ ಸೇವೆನ ಮಾಡಿದ್ದೇ ಆದರೆ, ಅಂದರೆ ಈಡ್ಗಾಯಿನ ನೀವು ಹೊಡೆದಿದ್ದೇ ಆದರೆ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಯಾವಾಗಲೂ ಅಷ್ಟೇನೇನೆ ಗಣೇಶನಿಗೆ ಯಾವಾಗಲೂ ತೆಂಗಿನಕಾಯಿ ಅಂದರೆ ತುಂಬ ಇಷ್ಟ. ಅಂಥ ತೆಂಗಿನಕಾಯಿ ಯೋಗ ನಮಗೆ ಬೇಕು ಅಂದಾಗ ನೋಡಿ, ನಾವು ಇಂಥ ದಿನಗಳಲ್ಲಿ, ಅದರಲ್ಲೂ ನಾವು ವಿನಾಯಕ ಚತುರ್ಥಿಯಂದು ಶುಭ ಯೋಗಗಳು ಕೂಡಿರುವಂಥ ದಿನಗಳಲ್ಲಿ, ಇಂಥ ದಿನಗಳಲ್ಲಿ ನಾವು ವಿಘ್ನ ವಿನಾಯಕ ಗಣೇಶನನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷ ಚತುರ್ಥಿ ತಿಥಿಯನ್ನು ವಿಶೇಷವಾಗಿ ಪೂಜಿಸಿದಾಗ ಅಥವಾ ನಮ್ಮ ಬೇಡಿಕೆಗಳನ್ನ ಈಡೇರಿಸಲಿ ಅಂತ ನಾವು ಕೇಳ್ಕೊಂಡಾಗ, ವಿನಾಯಕ ಚತುರ್ಥಿ ಹಿಂದೂಗಳ ಪವಿತ್ರ ಹಬ್ಬ ಆಗಿರೋದ್ರಿಂದ ಇಂಥ ದಿನಗಳ, ಅದರಲ್ಲೂ ಶನಿವಾರ ಸೆಪ್ಟೆಂಬರ್ 7 ಶನಿವಾರ ಬಂದಿರೋದ್ರಿಂದ ನಾವು ವಿನಾಯಕ ಚತುರ್ಥಿಯನ್ನು ಖಂಡಿತವಾಗ್ಲೂ ಇಂಥ ಯೋಗಗಳ ಇರೋ ಅಂಥ ಸಮ್ಮಿಲನ ಆಗಿರೋ ಅಂಥ ದಿನಗಳಲ್ಲಿ ಗಣಪತಿಯ ದರ್ಶನ ಮಾಡಿ ನಾವು ತೆಂಗಿನಕಾಯಿಗಳನ್ನ ನಾವು ಇಷ್ಟು ಇಷ್ಟು ತೆಂಗಿನಕಾಯಿಗಳನ್ನ ಇಂತಿಂಥ ಕಾರ್ಯಕ್ಕೆ ಅಂತ ನಾವು ಈಡ್ಗಾಯಿನ ಒಡೆದಾಗ ಖಂಡಿತವಾಗ್ಲೂ ನಮಗೆ ಶುಭ ಫಲ ಬರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನೋಡಿ, ಯಾವಾಗಲೂ ಗಣೇಶ ಚತುರ್ಥಿಯಂದು ಗಣೇಶನನ್ನು ನಾವು ನೀರಿನ ಯಾವಾಗಲೂ ನಾವು ಗಣೇಶನ ನಾವು 4 ಶುಭಯೋಗಗಳು ರೂಪುಗೊಳ್ಳುತ್ತೆ. ಯಾಕೆ ಅಂದರೆ ನೋಡಿ, ಈ ವರ್ಷ ವಿನಾಯಕ ಚತುರ್ಥಿಯಂದು ಸರ್ವಾರ್ಥ ಸಿದ್ಧಿಯೋಗ, ರವಿಯೋಗ, ಬ್ರಹ್ಮಯೋಗ, ಇಂದ್ರ ಯೋಗಗಳು ಇರೋದ್ರಿಂದ ನಾವು ಈ ಲಾಭನ ಪಡ್ಕೊಬೇಕಾಗುತ್ತೆ. ಅದರಲ್ಲೂ ನಾವು ಈ ಗಣೇಶ ಚತುರ್ಥಿಯಂದು ಪೂಜೆ ಮಾಡಲು ಶುಭ ಸಮಯ ಯಾವುದು ಅಂದರೆ ಗಣೇಶ ಚತುರ್ಥಿ ಸಾಮಾನ್ಯವಾಗಿ ಆಗಸ್ಟ್ ಮತ್ತು ಸೆಪ್ಟೆಂಬರ ನಡುವೆ ಬರುತ್ತದೆ. 2024ರಲ್ಲಿ ವಿನಾಯಕ ಚತುರ್ಥಿ ಹಬ್ಬ ಸೆಪ್ಟೆಂಬರ್ 6 ಮಧ್ಯಾಹ್ನ 3:01 ಪ್ರಾರಂಭವಾಗುತ್ತದೆ. ಸೆಪ್ಟೆಂಬರ್ 17ರ ಮಂಗಳವಾರ ಸಂಜೆ 5:37ಕ್ಕೆ ಕೊನೆಗೊಳ್ಳುತ್ತದೆ. ಗಣೇಶ ವಿಸರ್ಜನಾ 2024ರಂದು ಮಾಡಲಾಗುತ್ತದೆ, 17ರಂದು ಮಾಡಲಾಗುತ್ತದೆ. ವಿನಾಯಕ ಪೂಜೆ ಮುಹೂರ್ತ 11 ಗಂಟೆ 30, 11 ಗಂಟೆಯಿಂದ 11 ಗಂಟೆ 3 ನಿಮಿಷ ಗಂಟೆಗೆ ಪ್ರಾರಂಭವಾಗುತ್ತದೆ ಮತ್ತು 1 ಗಂಟೆ 30ರವರೆಗೆ, ಅಂದರೆ 2 ಗಂಟೆ 31 ನಿಮಿಷಗಳವರೆಗೆ ಇರುತ್ತದೆ. ನೋಡಿ, ಸೆಪ್ಟೆಂಬರ್ 17ರ ತನಕ ನೀವು ಇದು ಕೊನೆಗೊಳ್ಳೋದ್ರಿಂದ ನಾವು ಇವತ್ತಿನ ದಿನವೇ ಮಾಡಬೇಕಾಗುತ್ತೆ. ಯಾಕಂದರೆ ನಾವು ಸರ್ವಾರ್ಥ ಸಿದ್ಧಿ ಯೋಗ ಪಡಿಬೇಕು ಅಂದರೆ ನಾವು ಇವತ್ತು ಒಂದು ನಿರ್ದಿಷ್ಟ ಯೋಗವಾದ್ದರಿಂದ ಈ ಒಂದು ದಿನನೇ ನಾವು ಈ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಯಾಕಂದರೆ ನೋಡಿ, ಸರ್ವಾರ್ಥ ಸಿದ್ಧಿ ಯೋಗ ಒಂದು ನಿರ್ದಿಷ್ಟ ಯೋಗವಾಗಿದ್ದು ವಾರದ ನಿರ್ದಿಷ್ಟ ದಿನದಂದು ಕೆಲವು ನಕ್ಷತ್ರಗಳು ಬಿದ್ದಾಗ ರೂಪುಗೊಳ್ಳುತ್ತದೆ. ಇದು ಯಾವುದೇ ಹೊಸ ಪ್ರಯತ್ನದಲ್ಲಿ ನೋಡಿ ಯಶಸ್ಸನ್ನು ಖಾತ್ರಿಗೊಳಿಸುತ್ತದೆ. ಹೊಸದನ್ನು ಪ್ರಾರಂಭಿಸಲು ಇದು ಉತ್ತಮ ಸಮಯ. ಈ ಯೋಗವು ಸೆಪ್ಟೆಂಬರ್ 7ರಂದು ಮಧ್ಯಾಹ್ನ 12:34ಕ್ಕೆ ಪ್ರಾರಂಭವಾಗಲಿದೆ. ಸೆಪ್ಟೆಂಬರ್ 8ರಂದು ಬೆಳಗ್ಗೆ 6 ಗಂಟೆಯಿಂದ 6 ಗಂಟೆ 3 ನಿಮಿಷದವರೆಗೆ ಇರುತ್ತದೆ. ಅದಕ್ಕೋಸ್ಕರ ನಾವು ಈ ನೋಡಿ ಈ ಸರ್ವಾರ್ಥ ಸಿದ್ಧಿ ಯೋಗನ ನಾವು ಪಡ್ಕೊಳ್ಳೋದಕ್ಕೋಸ್ಕರ ರವಿಯೋಗ ಬಂದು ರವಿಯೋಗ ವೃತ್ತಿಪರವಾಗಿ ಉತ್ತಮ ಅವಕಾಶಗಳನ್ನು ನೀಡುತ್ತದೆ. ಈ ಯೋಗದಿಂದ ರಾಜಕೀಯದಲ್ಲಿರುವ ಜನರು ಅನೇಕ ಪ್ರಯೋಜನಗಳನ್ನು ಪಡೆಯಬಹುದು. ಕೆಲಸ ಮಾಡುವ ಜನರಿಗೆ ಈ ದಿನ ತುಂಬ ಒಳ್ಳೆಯದಾಗಿದೆ. ಬಡ್ತಿ ಅವಕಾಶಗಳು ಸಿಗಬಹುದು. ಒಟ್ಟಾರೆವಾಗಿ ಇದು ನಿಮ್ಮ ವೃತ್ತಿ ಜೀವನಕ್ಕೆ ಉತ್ತಮ ದಿನವಾಗಿದೆ. ವಿನಾಯಕ ಚತುರ್ಥಿಯಂದು ರವಿಯೋಗ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ 34 ನಿಮಿಷದವರೆಗೆ ಇರುತ್ತದೆ. ಇನ್ನು ಬ್ರಹ್ಮಯೋಗ ಬಂದು ಬ್ರಹ್ಮಯೋಗವು ಐಷಾರಾಮಿ ಆಹಾರವನ್ನು ನೀಡುತ್ತದೆ. ನೀವು ಬುದ್ಧಿವಂತರಾಗಿ ದೀರ್ಘಾಯುಷ್ಯ ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಲು ಶಿಕ್ಷಣ, ಪ್ರಯಾಗ, ಮದುವೆ, ಮಕ್ಕಳು, ಆಸ್ತಿ ಮತ್ತು ಆರೋಗ್ಯದ ವಿಷಯದಲ್ಲಿ ನಿಮ್ಮ ಜೀವನ ಒತ್ತಡ ಮುಕ್ತರಾಗಿರೋದಕ್ಕೆ ಬ್ರಹ್ಮಯೋಗದಲ್ಲಿ ನಾವು ಇದನ್ನು ಮಾಡಬೇಕಾಗುತ್ತೆ. ಹರಿ, ಅರಣ ಮತ್ತು ಬ್ರಹ್ಮ ಎಂದು ಕರೆಯಲ್ಪಡುವ ಗುರು, ಶುಕ್ರ ಮತ್ತು ಬುಧ ಚತುರ್ಥಿಯಂದು ಉತ್ತಮ ಸ್ಥಾನದಲ್ಲಿ ಇರುವುದರಿಂದ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲು ಅನುಕೂಲಕರ ಸಮಯ ಇದಾಗಿದೆ. ಚತುರ್ಥಿಯ ಸಮಯದಲ್ಲಿ ಬ್ರಹ್ಮಯೋಗ ಸೂರ್ಯೋದಯದ ಬೆಳಗ್ಗೆ 6:02ರಿಂದ 11:17ರವರೆಗೆ ಇರುತ್ತದೆ. ಹಾಗಾಗಿ ನಾವು ಈ ಯೋಗದಲ್ಲಿ ನಾವು ಇಂಥ ದಿನಗಳಲ್ಲಿ ನಾವು ಇಂಥ ಕಾರ್ಯನ ಮಾಡಿದಾಗ ನಮಗೆ ಪೂರ್ಣ ಪ್ರಮಾಣದ ಗಣೇಶನ ಅನುಗ್ರಹ ಖಂಡಿತವಾಗ್ಲೂ ಲಭಿಸುತ್ತೆ. ಅದರಲ್ಲೂ ನಮಗೆ ಇಂದ್ರಯೋಗ ಬೇಕು ಅಂದರೆ ಈ ಯೋಗ ರಾಜನಂತೆ ಹೆಸರು ಮತ್ತು ಖ್ಯಾತಿಯನ್ನು ನೀಡುತ್ತದೆ. ಮನೆಯು ಶಕ್ತಿಯುತವಾಗಿಲ್ಲದಿದ್ದರೆ ಇಂದ್ರಯೋಗ ದೀರ್ಘಾಯುಷ್ಯವನ್ನು ನೀಡುತ್ತದೆ. ನೀವು ತುಂಬ ಧೈರ್ಯಶಾಲಿಯಾಗುತ್ತೀರಿ ಮತ್ತು ಈ ಯೋಗವು ನಿಮ್ಮನ್ನು ಬಲಶಾಲಿಯಾಗಿಸುತ್ತದೆ. ಈ ಇಂದ್ರಯೋಗ ವಿನಾಯಕ ಚತುರ್ಥಿಯಂದು ರಾತ್ರಿ 11 ಗಂಟೆ 17 ನಿಮಿಷದವರೆಗೆ ಮರುದಿನದವರೆಗೆ ಇರುತ್ತದೆ ನೋಡಿ. ಅದಕ್ಕೋಸ್ಕರ ಸ್ನೇಹಿತರೆ, ಇಂಥ ವಿಶೇಷವಾದ ಸಮಯಗಳಲ್ಲಿ ನೋಡಿ, ಅಕಸ್ಮಾತ್ ನಿಮಗೆ ಇವತ್ತಿನ ದಿನ ಅಂದರೆ 11 ಗಂಟೆ 17 ನಿಮಿಷದ ಒಳಗೆ ನೀವು ಯಾವುದಾದ್ರೂ ಒಂದು ಗಣೇಶನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಾನು ಹೇಳಿಕೊಟ್ಟಿರುವಂಥ ಸಂಖ್ಯೆಗಳಲ್ಲಿ ನೀವು ತೆಂಗಿನಕಾಯಿಯನ್ನು ನೀವು ಒಡೆಯೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಸಿದ್ಧಿಯಾಗುತ್ತೆ. ಇವತ್ತಿನ ದಿನ ಒಳ್ಳೆ ಮುಹೂರ್ತ ಇದೆ. ಅದಕ್ಕೋಸ್ಕರ ನೀವು ಇಂದ್ರಯೋಗ ನೋಡಿ, ಬ್ರಹ್ಮಯೋಗ, ರವಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗನ ಪಡಿಬೇಕು ಅಂದರೆ ನೀವು ಈ ಕೆಲಸನ ಖಂಡಿತವಾಗ್ಲೂ ಇವತ್ತಿನ ದಿನ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.